ನಿಮ್ಮ ಮೊದಲನೆಯ ಪ್ರಶ್ನೆ, ಪ್ರಥಮ ಎಟಿಎಂ ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? Option A London, option B America, option C China, option D Russia. ಸರಿಯಾದ ಉತ್ತರ ಆಪ್ಷನ್ ಎ ಲಂಡನ್. ನಿಮ್ಮ ಎರಡನೆಯ ಪ್ರಶ್ನೆ, ರಿಲಯನ್ಸ್ ಕಂಪನಿಯ ಮಾಲೀಕ ಯಾರು? Option A Elon Musk, option B Mukesh Ambani, option C Ratan Tata, option D Gautam Adani. ಸರಿಯಾದ ಉತ್ತರ ಆಪ್ಷನ್ ಬಿ ಮುಖೇಶ್ ಅಂಬಾನಿ. ನಿಮ್ಮ ಮೂರನೇ ಪ್ರಶ್ನೆ, ಭಾರತದ ಅತಿ ಶ್ರೀಮಂತ ಮಹಿಳೆ ಯಾರು? Option A Nita Ambani, option B Renuka Jagtiani, option C Savitri Jindal, option D ಈ ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿತ್ರಿ ಜಿಂದಾಲ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಆಗಲು ಕನಿಷ್ಠ ಎಷ್ಟು ವಯಸ್ಸು ಇರಬೇಕು? ಆಪ್ಷನ್ ಎ 30 ವರ್ಷ, ಆಪ್ಷನ್ ಬಿ 31 ವರ್ಷ, ಆಪ್ಷನ್ ಸಿ 33 ವರ್ಷ, ಆಪ್ಷನ್ ಡಿ 35 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 35 ವರ್ಷ. ನಿಮ್ಮ ಐದನೆಯ ಪ್ರಶ್ನೆ, ಅಕ್ಟೋಬರ್ 2ರಂದು ಯಾರ ಜಯಂತಿಯನ್ನು ಆಚರಿಸಲಾಗುತ್ತದೆ? Option A Gandhi Jayanti, option B Swami Vivekananda, option C Sardar Vallabhbhai Patel, option D APJ Abdul Kalam. ಸರಿಯಾದ ಉತ್ತರ ಆಪ್ಷನ್ ಎ ಗಾಂಧಿ ಜಯಂತಿ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ಜೀವಿಯು ಎಂದಿಗೂ ಸಾಯುವುದಿಲ್ಲ? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಜೆಲ್ಲಿ ಫಿಶ್. ಸರಿಯಾದ ಉತ್ತರ ಆಪ್ಷನ್ ಡಿ ಜೆಲ್ಲಿ ಫಿಶ್. ನಿಮ್ಮ ಏಳನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲ ಸ್ಥಾಪನೆಯಾದ ಬ್ಯಾಂಕು ಯಾವುದು? Option A Corporation Bank, option B Canara Bank, option C Karnataka Bank, option D IDFC Bank.
ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಪೊರೇಷನ್ ಬ್ಯಾಂಕ್. ನಿಮ್ಮ ಎಂಟನೆಯ ಪ್ರಶ್ನೆ, ಚಿನ್ನದ ಮಂದಿರವು ಭಾರತದ ಯಾವ ರಾಜ್ಯದಲ್ಲಿದೆ? Option A Haryana, option B Punjab, option C Gujarat, option D Rajasthan. ಸರಿಯಾದ ಉತ್ತರ ಆಪ್ಷನ್ ಬಿ ಪಂಜಾಬ್. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಗದುಗಿನ ಭಾರತವನ್ನು ಬರೆದವರು ಯಾರು? ಆಪ್ಷನ್ ಎ ಕನಕದಾಸರು, ಆಪ್ಷನ್ ಬಿ ಪುರಂದರದಾಸರು, option C Kumaravyasa, option D Kautilya. ಸರಿಯಾದ ಉತ್ತರ ಆಪ್ಷನ್ ಸಿ ಕುಮಾರವ್ಯಾಸ. ನಿಮ್ಮ 10ನೆಯ ಪ್ರಶ್ನೆ, ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿವಾಗಿದೆ? Option A Nepal, option B Myanmar, option D Thailand, option D Bhutan. ಸರಿಯಾದ ಉತ್ತರ ಆಪ್ಷನ್ ಡಿ ಭೂತಾನ್. ನಿಮ್ಮ 11ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಉತ್ಪಾದಿಸುವ ಜಿಲ್ಲೆ ಯಾವುದು? Option A Vijayapura, option B Bagalkot, option C Kalaburagi, option D Gadag. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ನು ಆನ್ ಮಾಡಿ.